Hey guys, welcome back. I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ. ಆ್ಯಂಡ್ ಲಾಸ್ಟ್ ಬ್ಲಾಗಲ್ಲಿ ನೋಡಿದ್ದೀರಾ, ಸ್ವಲ್ಪ ಶಾಪಿಂಗು ಅದು ಇದು ಎಲ್ಲ ಕೆಲಸ ಮುಗೀತು. ಆ್ಯಂಡ್ ಇವತ್ತು ಬಂದು ಸೆಕೆಂಡ್ ಡೇ ಶಾಪಿಂಗ್. ಸೊ ಇವತ್ತು ನಾನು ಚಿಕ್ಕಪೇಟೆಗೆ ಹೋಗಬೇಕು, ಆಮೇಲೆ ಸುಮಾರು ಕೆಲಸಗಳಿದೆ. ಸೊ ಇವತ್ತು ಎಷ್ಟಾಗುತ್ತೋ ಅಷ್ಟೆಲ್ಲ ಕೆಲಸ ಮುಗಿಸ್ಬೇಕು, because ನಾಳೆ ಸಂಡೇ ಕೆಲಸ ಆಗಲ್ಲ, ನಾಳೆ ರೆಸ್ಟು. ಅಂದರೆ ನನಗೆ ರೆಸ್ಟ್ ಇಲ್ಲ, ಬೇರೆ ಎಲ್ರಿಗೂ ರೆಸ್ಟ್ ಇರುತ್ತೆ. ಅದಕ್ಕೋಸ್ಕರ ನಾಳೆ ಏನು ಕೆಲಸ ಆಗಲ್ಲ, ಇವತ್ತೇ ಎಷ್ಟಾಗುತ್ತೋ ಅಷ್ಟೆಲ್ಲ ಕೆಲಸ ಮುಗಿಸ್ಬಿಡ್ಬೇಕು. ಸೊ ಇವಾಗ ನಾನು ಚಿಕ್ಕಪೇಟೆಗೆ ಹೋಗಬೇಕು ಅಂತ ರೆಡಿ ಆಗಿದ್ದೀನಿ. ಆನ್ the way ಇನ್ನೊಂದು ಚೂರು ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡ್ಬಿಟ್ಟು ಚಿಕ್ಕಪೇಟೆಗೆ ಹೋಗ್ತೀನಿ. ಸೊ ಏನೇನು ಶಾಪಿಂಗ್ ಮಾಡ್ತೀನಿ, ಏನೇನು ಮಾಡ್ತೀನಿ ಅಂತ ಎಲ್ಲ ತೋರಿಸ್ತೀನಿ. ತುಂಬ ಎಕ್ಸೈಟೆಡ್ ಆಗಿದ್ದೀನಿ ಆ್ಯಂಡ್ ಸೇಮ್ ನರ್ವಸ್ ಕೂಡ ತುಂಬ ಇದೆ. I hope ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಈ ನನ್ನ ಜರ್ನಿಯಲ್ಲಿ. ಸೊ ಬನ್ನಿ ಹೋಗೋಣ ಇವತ್ತು.
ಆಗ ಚಿಕ್ಕಪೇಟೆ ಬಂದೆ. ಇನ್ನೂ ಒಂದು 2-3 ಸತಿ ಹೋಗಬೇಕಾಗತ್ತೆ. ಬಟ್ ನಾನು ಏನೇ ವ್ಲಾಗ್ ಮಾಡೋಕ್ಕಾಗಲಿಲ್ಲ, because ಅದೇ ಕೆಲಸದಲ್ಲೇ ಬ್ಯುಸಿ ಇದ್ದೆ. ಆ್ಯಂಡ್ ಇವಾಗ ಒಂಚೂರು ಫುಲ್ ಸುಸ್ತಾಗ್ತಾ ಇತ್ತು ಅಂತ ಒಂದು ಪಾರ್ಕಿಗೆ ಬಂದು ಕೂತ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲೇ ದೋಸೆ ತಿಂದೆ. ಇವಾಗ ಇನ್ನೊಂದು ಕಡೆ ಹೋಗ್ತಾ ಇದ್ದೀನಿ, ಬುಕ್ ಮಾಡಿದ್ದೀನಿ. ಬರೋವರೆಗೂ ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಅದಾದಮೇಲೆ ಅಲ್ಲಿ ಹೋಗಿ ಅಲ್ಲಿ ಒಂದು ಸ್ವಲ್ಪ ಶಾಪಿಂಗ್ ಇದೆ, ಅದನ್ನು ಮುಗಿಸ್ತೀನಿ. ಆದರೆ ಅಲ್ಲಿ ಶಾಪಿಂಗ್ ಮಾಡೋದನ್ನು ಸ್ವಲ್ಪ ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆಗಲಿಲ್ಲ ಅಂದರೆ ಮಾಡಲ್ಲ, ಜಸ್ಟ್ ಅಪ್ಡೇಟ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಯಾ, ಟ್ರೈ ಮಾಡ್ತೀನಿ.
Hey guys, good morning. ಇವತ್ತು ಮೂರನೇ ದಿನದ ಶಾಪಿಂಗು. ನಿನ್ನೆ ಸ್ವಲ್ಪನೇ ಶೂಟ್ ಮಾಡೋಕ್ಕಾಗಿದ್ದು ನನಗೆ, ಜಾಸ್ತಿ ಏನು ಶೂಟ್ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತು ನೋಡ್ತೀನಿ ಎಷ್ಟು ಶೂಟ್ ಮಾಡೋಕ್ಕಾಗತ್ತೆ ಅಂತ. ಇವತ್ತು ನಾನು ರಾಮಚಂದ್ರಪುರಂಗೆ ಹೋಗಬೇಕು ಅಂದ್ಕೊಂಡಿದ್ದೀನಿ. ಸ್ವಲ್ಪ ಐಟಮ್ಸ್ನ ತೊಗೋಬೇಕು ಆ್ಯಂಡ್ ಒಂದೆರಡು ಮೂರು ಔಟ್ಫಿಟ್ ನಂಗೆ ಬೇಕಾಗಿದೆ. ಸೊ ಅದಕ್ಕೋಸ್ಕರ ಕ್ಲೋತ್ಸ್ ತೊಗೋಬೇಕು ಅಂದ್ಕೊಂಡಿದ್ದೀನಿ. ಆ್ಯಂಡ್ ನನಗೆ ಯಾಕಂದರೆ ಕಂಫರ್ಟೇಬಲ್ ಆಗ್ತಾ ಇಲ್ಲ ವ್ಲಾಗ್ ಶೂಟ್ ಮಾಡೋದಕ್ಕೆ. ಯಾರಾದರೂ ಇದ್ದರೆ ಶೂಟ್ ಮಾಡಿದ್ರೆ ಚೆನ್ನಾಗಿ ಅನಿಸುತ್ತೆ. ಬಟ್ ನಾನು ಅಲ್ಲಿ ಕೆಲಸಗಳನ್ನ ಮಾಡಿಕೊಂಡು ಮತ್ತೆ ಈ ವ್ಲಾಗ್ ಶೂಟ್ ಮಾಡೋಕ್ಕೆ ನಂಗೆ ಒಂದು ಸ್ವಲ್ಪ ಕಷ್ಟ ಅನಿಸ್ತಿದೆ ಅಷ್ಟೇ. ಸೊ ಅದಕ್ಕೋಸ್ಕರ ನಾನು ಕರೆಕ್ಟಾಗಿ ವ್ಲಾಗ್ ಮಾಡೋಕ್ಕೆ ಶೂಟ್ ಮಾಡೋಕ್ಕೆ ಆಗ್ತಾಯಿಲ್ಲ, ತುಂಬ ಕಷ್ಟ ಆಗ್ತಾ ಇದೆ ಆ್ಯಕ್ಚುಲಿ. ಬಟ್ ನಾನು ಎಂಜಾಯ್ ಮಾಡ್ತಾ ಇದ್ದೀನಿ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ದೀನಿ. ಎಲ್ಲ ಕಡೆ ಹೋಗೋದು, ಕೇಳೋದು, ಇದೆಷ್ಟಾಗುತ್ತೆ ಇದೆಷ್ಟಾಗುತ್ತೆ ಅಂತ ಎಲ್ಲ ನೋಡೋದು ತುಂಬ ಖುಷಿ ಅನಿಸ್ತಾ ಇದೆ ನನಗೆ. ನಾನು ಎಂಜಾಯ್ ಮಾಡ್ಕೊಂಡು ಮಾಡ್ತಾ ಇದ್ದೀನಿ ನನ್ನ ಕೆಲಸನ. ಆ್ಯಂಡ್ ಇವತ್ತು ಬೆಳಿಗ್ಗೆ ಫರ್ನಿಚರ್ ಶಾಪ್ ಅವ್ರು ಬಂದಿದ್ದರು, ಸ್ವಲ್ಪ ಕಲರ್ ಕಾಂಬಿನೇಷನ್ ಸೆಲೆಕ್ಟ್ ಮಾಡಬೇಕಾಗಿತ್ತು, ಅದನ್ನು ಮುಗಿಸ್ದೆ. ಸೊ ಈಗ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗಂತ ಎಗ್ ಬಾಯ್ಲ್ ಮಾಡಿದ್ದೆ, ಅದನ್ನು ತಿಂದ್ಬಿಟ್ಟು ಕಾಫಿ ಕುಡಿತಾ ಇದ್ದೀನಿ. ನಂಗೆ ಕಾಫಿ ಟೀ ಕುಡಿಯೋದು ಬಿಡೋಕ್ಕೆ ಆಗ್ತಾಯಿಲ್ಲ, ಬಿಟ್ಟಿದ್ದೆ ಮಧ್ಯದಲ್ಲಿ, ಆಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಮ್ಮ ಊರಲ್ಲಿದ್ದಾಗ ನಾನು ಟೀ ಕುಡಿತಾ ಇದ್ದೆ, ಬೆಂಗಳೂರಿಗೆ ಶಿಫ್ಟ್ ಆದಮೇಲೆ ಕಾಫಿ ಕುಡಿತಾ ಇದ್ದೀನಿ. ಈ ಕಾಫಿ ಸಕ್ಕತ್ತಾಗಿದೆ. ಇದು ಬಂದು ಡಾರ್ಕ್ ಚಾಕ್ಲೇಟ್ ಫ್ಲೇವರ್ದು. ಇದನ್ನು ನಾನು ಸ್ಕ್ರೀನ್ ಮೇಲೆ ಸ್ಕ್ರೀನ್ಶಾಟ್ ಹಾಕ್ತೀನಿ, ಸೊ ನೀವು ಕೂಡ ಇದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ, ಎಮ್ಮಿ ಎಮ್ಮಿ ಆಗಿರುತ್ತೆ.
ಸಖತ್ ಎನರ್ಜಿ ಕೊಡುತ್ತೆ ಕಾಫಿ. ಸೊ ಇದನ್ನು ಕುಡಿದ್ಬಿಟ್ಟು ಹೊರಗಡೆ ಒಂದು ಸ್ವಲ್ಪ ಸೋಫಾ ಅದೆಲ್ಲ ಸೆಲೆಕ್ಟ್ ಮಾಡ್ಕೋಬೇಕು, ಸ್ವಲ್ಪ ಪರ್ಚೇಸಿಂಗ್ ಎಲ್ಲ ಇದೆ. ಸೊ ಇಷ್ಟೆಲ್ಲ ಕೆಲಸ ಇದೆ ಇವತ್ತು, ಎಷ್ಟಾಗುತ್ತೋ ಅಷ್ಟೆಲ್ಲ ಕಂಪ್ಲೀಟ್ ಮಾಡೋಣ. ಸೊ ಈಗ ರೆಡಿ ಆಗಿದ್ದೀನಿ, ಈ ಟೀ ಶರ್ಟ್ ಹಾಕ್ಕೊಂಡಿದ್ದೀನಿ ಹೊಸದು. ಸೊ ಇನ್ನು ಒಂದು ಬ್ಲ್ಯಾಕ್ ಜೀನ್ಸ್ ಹಾಕಿದ್ದೀನಿ ಅಷ್ಟು, ಸಿಂಪಲಾಗಿ ಇಟ್ಕೊಂಡಿದ್ದೀನಿ. ಇಷ್ಟೇ, ಲಿಪ್ಸ್ಟಿಕ್ ಒಂದು ಹಾಕಿದ್ದೀನಿ ಅಷ್ಟೇ, ಮೇಕಪ್ ಎಲ್ಲ ಏನು ಬೇಡ ಅಂತ. ಸೊ ಹೊರಗಡೆ ಹೋಗಿ ಶಾಪಿಂಗ್ ಮಾಡಬೇಕಲ್ವಾ, ಸೊ ಕಂಫರ್ಟಬಲ್ ಆಗಿರಬೇಕು, ಮೇಕಪ್ ಆದರೆ ಸರಿ ಹೋಗಲ್ಲ. ಇಷ್ಟೇ.
ಕ್ಲಾತ್ ತಗೊಂಡ್ಬಿಡಕ್ಕೆ ನಿಮ್ಮದು ಹೆಂಗಿದ್ರು ಓಕೆ.
ಹ್ಞೂ. ರೇಟು?
ಜಾಸ್ತಿ ಹೇಳಲ್ಲ ಸರ್, 14,000 ಹೇಳ್ತಾ ಇದ್ದೀನಿ.
ನಾವು ಪದೇ ಪದೇ ಕರ್ಕೊಂಡ್ ಬರ್ತೀವಲ್ಲ, ಅದಕ್ಕೆ ಹಿಂಗೆ ಮಾಡ್ತೀರಿ ನೀವು. ನಾಳೆ ಯಾರು ನೀವು ಗಲಾಟೆ ಬರ್ತೀರ ಸ್ಟೇಷನ್ ಹತ್ರ, ಅವಾಗ ನಾವು ಹಿಂಗೆ ಮಾತು ಮಾಡ್ರಿ ನಿಮಗೆ.
ಐಡಿಯಾ ಇರಲ್ಲ, ಐಟಮ್ ತುಂಬಾ ಇದೆ ಅದು ಟೋಟಲ್.
ಮೇಡಮ್, ಈ ಬಟ್ಟೆ ನಿಮ್ದು ತಗೊಂಡು.
ವಾಚಿಂಗ್.
ಹಾಂ, ಹಂಗೈತೆ. ಏ ಇಲ್ರಿ, ಬರ್ತತೆ ಅಂದಾರಂತೆ. ಹಾಂ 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 ಹಾಂ, ಬರ್ತತೆ ಅನ್ನಂಗಾತು.
ನಾಟಕ ಮಾಡೋಕೆ ಅನುಭವ ನೀಟಾಗಿ ಕೆಲಸ ಮಾಡ್ತಾರೆ. ನಾನು ನನ್ನ ಕೆಲಸಕ್ಕೋಸ್ಕರ ಆಯ್ತು. ಚೆನ್ನಾಗಿ ಮಾಡಿದ್ದಾರೆ.
ನನ್ನ ಫ್ರೆಂಡ್ ಮಾಡ್ಯಾನ್ರಿ ಅದನ್ನ.
ಹ್ಞೂ.
ಸಾಯಿ ಗ್ರಾಫಿಕ್ಸ್ ಅಂತ ಅವನು.
ಹ್ಞೂ.
ಡಿಸೈನ್ ಎಲ್ಲ ಅವನೇ ಮಾಡೋದು.
ವಾವ್.
ಬೆಂಕಿ ಒಲೆ.
ಈ ಗ್ಯಾಪ್ ಗ್ಯಾಪ್
ಎಲ್ಲಿ ಹೂವು ಮಾರ್ತಾರೆ?
ಡಿಸೈನ್ ಮಾಡ್ತೀನಿ ನೋಡಿ.
ಈ ಕಡೆ ಅಲ್ವಾ? ಇಳಿದಲ್ಲಿ ಪಾರ್ಕ್.
ಹೊಚ್ಕೊತೇನೆ ನೋಡಿದ್ನಿ ಗಾಯ್.
ಸರಿ, ಬರ್ಲಿ.
ಇಲ್ಲಿ ಬಿಡಿ ಹೂವನೇ ಸಿಗಲ್ಲ. 2:30ಗೆ ಸ್ಟಾರ್ಟ್ ಆಗುತ್ತೆ. ನಾವು 2:30ಗೆ 1:30ಗೆ ಬಂದ್ವಿ. ರೋಸ್ ರೋಸ್ ರೋಸ್.
ಏನ್ ಆತು ಒಮ್ಮೆ ನಿಂಗೆ ಹೆವಿ ಟ್ರಾನ್ಸಾಕ್ಷನ್ ಆಕೈತೆ ತಗೊಂಡ ಮತ್ತೆ.
ಇಲ್ಲೊಂದು ಅದಿಷ್ಟು ನಾನಿಲ್ಲಿ ಆರಾಮಾಗಿ ಬರ್ತಾ ಇದ್ದೀನಿ. ಓ ಮೈ ಗಾಡ್, ಹೂಸ್ ನೋಡಿದ್ರೆ ಇಲ್ಲಿ ಫ್ಲವರ್ಸ್ ಸೆಕ್ಸಿ. ನಮ್ದಲ್ಲ ಲೈಫು.
ಇದು ಇವರು ಚಲೋ. ನಮ್ಮಲ್ಲಿ ಅದ ಹಾರಿಗೆ 3000.
3000 ಹೌದು.
ಹಾ, 100 4000. PUC ಆದ್ಮೇಲೆ.
ಎಷ್ಟು ಹೂವ ತಂದ್ವಿ. Hey guys, welcome back. So ನನಗಂತೂ ಸಿಕ್ಕಾಪಟ್ಟೆ ಹುಷಾರಿಲ್ಲ, ಕೆಮ್ಮು, ನೆಗಡಿ, ಜ್ವರ ಎಲ್ಲನೂ ಬಂದಿದೆ. ನಿನ್ನೆ ಹೋಗಿ ಡ್ರಿಪ್ಸ್ ಹಾಕ್ಕೊಂಡು ಎಲ್ಲ ಮುಗಿಸ್ಕೊಂಡು ಬಂದೆ. ಸೊ ಇವತ್ತು ನನ್ನ ಶಾಪ್ ಓಪನಿಂಗ್. ಸೊ ಅಲ್ಲಿ ಮಾರ್ನಿಂಗ್ 5:30 ಆಗಿದೆ. ಬೇಗ ಎದ್ದು ರೆಡಿ ಆಗಿದ್ದೀನಿ. ಆ್ಯಂಡ್ 1:30ಗೆ ನಾವು KR ಮಾರ್ಕೆಟ್ಗೆ ಹೋಗಿ ಹೂ ತೊಗೊಂಡು ಬಂದಿರೋದು. ಸೊ ಇಷ್ಟೆಲ್ಲ ಕೆಲಸ ಆಗಿದೆ, ನಿದ್ದೆನೂ ಆಗಿಲ್ಲ. ರೆಡಿ ಆಗೋಕ್ಕಂತೂ ನನಗೆ ಪೇಷನ್ಸ್ ಇಲ್ಲ, ಅಷ್ಟು ಡ್ರೈನ್ ಆಗಿದೆ ಎನರ್ಜಿ. ಆ್ಯಂಡ್ ನಮ್ಮ ಮನೇಲಿ ಪೂಜೆ ಎಲ್ಲ ಮಾಡಿದ್ರು. ಈಗ ನಮ್ಮ ಅಕ್ಕ ಬಂದಾಗಿಂದ ಪೂಜೆ ಮಾಡ್ತಿದ್ದಾಳೆ. ಸೊ ಇದ್ದಿದ್ದ ದೇವರೆಲ್ಲ ಒಂದೇ ದಿನಕ್ಕೆ ನಮ್ಮ ಮನೆಗೆ ಬಂದ್ಬಿಡ್ಬೇಕು ಹಂಗೆ ಪೂಜೆ ಮಾಡ್ತಿದ್ದಾಳೆ. ಸೊ ಅಲ್ಲಿದ್ದಾಳೆ ಬ್ಯಾಕ್ಗ್ರೌಂಡಲ್ಲಿ. ಸೊ ಪೂಜೆ ಎಲ್ಲ ಮಾಡಿದ್ದಾರೆ. ಈಗ ಶಾಪಲ್ಲಿ ಪೂಜೆಗೆ ರೆಡಿ ಮಾಡ್ಕೊಂಡಿದ್ದಾರೆ. ಆ್ಯಕ್ಚುಲಿ 5:30 ನಮ್ದು ಅರ್ಲಿ ಮಾರ್ನಿಂಗ್ ಪೂಜೆ ಸ್ಟಾರ್ಟ್ ಆಗಬೇಕಾಗಿರೋದು, ಬಟ್ ಆಲ್ರೆಡಿ ಲೇಟ್ ಆಗಿದೆ. ನನಗೆ ಮಾತಾಡೋಕ್ಕಾಗ್ತಾಯಿಲ್ಲ. ಅದಕ್ಕೆ ನಾನು ಇದಕ್ಕೆಲ್ಲ ವಾಯ್ಸ್ ಓವರ್ ಕೊಡೋಣ ಅಂದ್ಕೊಂಡಿದ್ದೆ, because ನನಗೆ ನನ್ನ ವಾಯ್ಸ್ ಅಷ್ಟು ಕ್ಲಿಯಾರಿಟಿ ಇಲ್ಲ, ಕೆಟ್ಟದಾಗಿ ಕೇಳಿಸುತ್ತೆ ನಿಮಗೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಹೊರಡ್ತೀವಿ. ಆ್ಯಂಡ್ ಸ್ಕೂಬಿ ಇಲ್ಲೇ ನಾನು ತೋರಿಸ್ತೀನಿ. ಸ್ಕೂಬಿನೂ ಬಂದಿದ್ದಾನೆ, ಆದರೆ ಅವನು ಆರಾಮಾಗಿ ರೆಸ್ಟ್ ಮಾಡ್ತಿದ್ದಾನೆ. ಈಗ ನಾನೇ ಕಟ್ಟಾಕಿದ್ದೀನಿ, ಇಲ್ಲಾಂದರೆ ನಮ್ಮ ಜೊತೆ ಎಲ್ಲ ಬರೋದಕ್ಕೆ ರೆಡಿ ಆಗಿಬಿಡ್ತಾನೆ. ಚಳಿ ಇದೆ ತುಂಬ, ಅದಕ್ಕೆ. ಇವಾಗ ಮನೆಯಿಂದ ಹೊರಡ್ತೀನಿ. ನೈವೇದ್ಯಕ್ಕೆ ಏನು ಮಾಡಿ ಅಕ್ಕ, ಶಿರಾ ಮತ್ತು ರೈಸ್ ಮಾಡಿದ್ದಾರೆ. ಸೊ ಅದನ್ನು ತೊಗೊಂಡು ನಾನು ನಮ್ಮ ಅಕ್ಕ ನನ್ನ ಗಾಡಿ ಮೇಲೆ ಹೋಗ್ತೀವಿ. ಸಿಕ್ಕಾಪಟ್ಟೆ ಚಳಿ ಇದೆ. ಸೊ ನಾನು ಹೊಸ ಬಿಸ್ನೆಸ್ಗೆ please do support me. And Nakshi ಪೇಜ್ನ tag ಮಾಡಿರ್ತೀನಿ, ಅದನ್ನು ಫಾಲೋ ಮಾಡಿ.
ವಾಯ್ಸ್ ಓವರ್ ಕೊಡ್ತೀನಿ ಎಲ್ಲದಕ್ಕೂ. ಆದಷ್ಟು ನಾನು ಕೆಲವೊಂದಕ್ಕೆ ಮಾತಾಡ್ತೀನಿ, because ನನ್ನ ವಾಯ್ಸ್ ಸರಿ ಇಲ್ಲದೆ ಇರೋ ಕಾರಣಕ್ಕೆ ನಾನು ವಾಯ್ಸ್ ಓವರ್ ಕೊಡಬೇಕು ಅಂದ್ಕೊಂಡಿದ್ದೀನಿ. ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ. ಓಕೆ ಆಯ್ತು.
ಅದ್ರಾಗ ತಗೋಂತಾರ, ಅದನ್ನೇ ತಗೊಳಕ್ ಬರಲ್ಲ.
ಹ್ಞೂ.
ಅಲ್ಲೇ ಪೂಜೆ ಮಾಡ್ಬೇಕು.
ಎದುರುಗಡೆ ನಿಂತ್ಕೊಳ್ಳೋಬಾರ್ದಮ್ಮ, ಸೈಡ್ಗೆ ಬನ್ನಿ.
ಆ ಕಡೆ ನಮ್ಮ.
ಹಣ್ಣ ಪಾತ್ರಮದೋ ಪೂರ್ಣಂದದಾತೆ.
ಫುಲ್ ಮಳೆ. ಮಳೆ ಫುಲ್ ಮಳೆ ಬರ್ತಾ ಇದೆ. ಈಗ ಪೂಜೆ ಮುಗಿಸ್ಕೊಂಡು ಬಂದೆ, ಇವಾಗ ರೆಡಿ ಆಗಬೇಕು. ಮೇಕಪ್ ಆರ್ಟಿಸ್ಟ್ ಕಾಯ್ತಾ ಇದ್ದಾರೆ ಆಲ್ರೆಡಿ. ಫುಲ್ ಮಳೆ ಬರ್ತದೆ ಈಗ.
ತಿರ್ಕೊಳ್ಳಿ, ಚೆನ್ನಾಗಿ ಬರುತ್ತೆ.
ಹೆಂಗೆ ತಿರ್ಕೊಳ್ಳಿ?
ಹಂಗೆ.
ಚೆನ್ನಾಗಿ ಸ್ವೀಟ್ ತರಕ್ ಬಂದಿದ್ದೀವಿ ಸ್ವೀಟ್. ವಿನು ಏನು ಏನೈತೆ? ಫುಲ್ ಸರಿ ತೆಗಿ.
ಈ ಸರಿಪತಿ ಯಾವ್ದು ನಾ ಮಾಡಿಲ್ಲ. ಹಾ, ಇದು ಏನು ಲೈನ್ ಬೀಳತ್ತ ಸರ್?
ಅದು ನಿಂಗೆ ಗೊತ್ತಾಗಲ್ಲ.
ನೀವು ಹೆಂಗ್ ಮೊದ್ಲ ನಿಮ್ಗೆ ಹೆಂಗ್ ಇಲ್ಲ ಅಂತ ಒಮ್ಮೆ ನೀವು.